ತಾಯಿ ಮಗು ಆರೈಕೆ ಮತ್ತು ಹೆರಿಗೆ ಆಸ್ಪತ್ರೆ ನಿರ್ಮಾಣಕ್ಕೆ ಒತ್ತಾಯಿಸಿ ಬೃಹತ್ ಜಾಥಾ ಮತ್ತು ಸಹಿ ಸಂಗ್ರಹ ಆಂದೋಲನ ನಡೆಸಲಾಯಿತು. ಪಟ್ಟಣದ ತಹಸೀಲ್ದಾರ್ ಕಚೇರಿಯಿಂದ ಕಾಲೇಜ್ ಸರ್ಕಲ್ ಮಾರ್ಗವಾಗಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯವರೆಗೆ ಬೃಹತ್ ಜಾಥಾ ಮತ್ತು ಸಹಿ ಸಂಗ್ರಹ ಆಂದೋಲನದ ಪ್ರತಿಭಟನೆ ಮೆರವಣಿಗೆ ನಡೆಸಲಾಯಿತು. ಪ್ರತಿಭಟನೆ ಕುರಿತು ಹೋರಾಟ ಸಮಿತಿಯ ಸಂಚಾಲಕ ಆಲಗೂಡು ಶಿವಕುಮಾರ್ ಮಾತನಾಡಿ, ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕೆಲವು ವೈದ್ಯರಿಂದ ಬಡ ಗರ್ಭಿಣಿಯರಿಗೆ ಉತ್ತಮ ಚಿಕಿತ್ಸೆ ಮರೀಚಿಕೆಯಾಗಿದೆ. ಕೆಲವು ವೈದ್ಯರಿಗೆ ಬಡ ಗರ್ಭಿಣಿಯರು ಮಧ್ಯವರ್ತಿಗಳಿಂದ ಕೈ ಬಿಸಿ ಮಾಡಿದರೆ ಮಾತ್ರ ಚಿಕಿತ್ಸೆ ಸಿಗುತ್ತದೆ, ಇಲ್ಲವಾದಲ್ಲಿ ಜಿಲ್ಲಾ ಆಸ್ಪತ್ರೆಗಳಿಗೆ ರವಾನೆ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ಕೃತ್ಯಗಳು ನಿಲ್ಲಬೇಕು ಮತ್ತು ಬಡ ಗರ್ಭಿಣಿಯರಿಗೆ ಉತ್ತಮ ಚಿಕಿತ್ಸೆ ಸಿಗಬೇಕು. ತಾಯಿ ಮಗು ಆರೈಕೆ ಹೆರಿಗೆ ಆಸ್ಪತ್ರೆ ತುರ್ತಾಗಿ ನಿರ್ಮಾಣ ಮಾಡಬೇಕು. ಈ ಬಜೆಟ್ನಲ್ಲಿ ಮುಖ್ಯಮಂತ್ರಿ siddaramaiah ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಮಹಾದೇವಪ್ಪ ತಾಯಿ ಮಗು ಆಸ್ಪತ್ರೆ ನಿರ್ಮಾಣದ ವಿಚಾರವಾಗಿ ವಿಶೇಷ ವಿಷಯವಾಗಿ ಪರಿಗಣಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಹೇಳಿದರು. ಪಟ್ಟಣದಲ್ಲಿ ಸರ್ಕಾರಿ ತಾಯಿ ಮಗು ಆರೈಕೆ ಮತ್ತು ಹೆರಿಗೆ ಆಸ್ಪತ್ರೆ ನಿರ್ಮಾಣಕ್ಕೆ ತುರ್ತಾಗಿ ಕ್ರಮ ಕೈಗೊಳ್ಳಬೇಕೆನ್ನುವ ಹಕ್ಕೊತ್ತಾಯದ ಮನವಿ ಪತ್ರವನ್ನು ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಾಯಿತು.
ಇರುವ ಎಲ್ಲ ಸರ್ಕಾರಿ ಆಸ್ಪತ್ರೆಗೆ ವೈದ್ಯರುಗಳು ಬೇಕೇ ಬೇಕು, ಬೇಕೇ ಬೇಕು. ಟಿ ನರಸೀಪುರ ತಾಲೂಕಿನ ಮಹಿಳೆಯರ ಹೋರಾಟಕ್ಕೆ, ಟಿ ನರಸೀಪುರ ತಾಲೂಕಿನ ಮಹಿಳೆಯರ ಹೋರಾಟಕ್ಕೆ ಇವತ್ತು ಸರ್ಕಾರದ ಗಮನವನ್ನ ಸೆಳೆಯಲಿಕ್ಕೆ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಟಿ ನರಸೀಪುರ ಪಟ್ಟಣ ಬಹಳ ಪ್ರಮುಖವಾದಂತ ತಾಲೂಕು ಕೇಂದ್ರ ಇದು. ಹೇಗೆ ಇದು ಟಿ ನರಸೀಪುರ ಪ್ರಮುಖ ಕೇಂದ್ರ ಅಂತಂತಂದ್ರೆ ತಮ್ಮೆಲ್ರಿಗೂ ಗೊತ್ತು. ಈ ರಾಜ್ಯದ ಏಳು ಕೋಟಿಯ ಜನರನ್ನ ನಿಯಂತ್ರಣದಲ್ಲಿ ಇಟ್ಕೊಂಡು ಆಡಳಿತ ನಡೆಸ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಒಂದು ಕ್ಷೇತ್ರ. ನಮ್ಮ ಇಡೀ ಮೈಸೂರು ಜಿಲ್ಲೆಯ ಉಸ್ತುವಾರಿಯನ್ನ ವಹಿಸಿರ್ತಕ್ಕಂಥ ಉಸ್ತುವಾರಿ ಸಚಿವರು ಪ್ರತಿನಿಧಿಸ್ತಾ ಇರುವಂತಹ ಈ ಕ್ಷೇತ್ರ. ಇಂತಹ ಒಂದು ಪ್ರಮುಖವಾದಂತಹ ಕ್ಷೇತ್ರದಲ್ಲಿ ತಾಯಿ ಮಗು ಆರೈಕೆ ಮತ್ತು ಹೆರಿಗೆ ಆಸ್ಪತ್ರೆ ಇಲ್ಲೇ ಇರ್ತಕ್ಕಂಥದ್ದು ನಮ್ಮೆಲ್ಲರ ದುರದೃಷ್ಟಕರ. ಟಿ ನರಸೀಪುರ ಪಟ್ಟಣ ಸುಮಾರು ಹದಿನಾರು ವಾರ್ಡ್ಗಳು ಇರ್ತಕ್ಕಂಥ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಹದಿನಾರು ವಾರ್ಡ್ಗಳು ಮುಖ್ಯಮಂತ್ರಿಗಳಾದಂಥ siddaramaiah ನವರು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಕ್ಷೇತ್ರಕ್ಕೆ ಒಳಪಟ್ಟಿದ್ದಾವೆ. ಒಂದು ಹೋಬಳಿ, ಅದು ಕಸ್ಬಾ ಹೋಬಳಿ, ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ಬಡಜನರು ಅತಿ ಹೆಚ್ಚು ವಾಸ ಮಾಡ್ತಾ ಇರ್ತಕ್ಕಂಥ ಒಂದು ಹೋಬಳಿ ಕೂಡ siddaramaiah ನವರ ಕ್ಷೇತ್ರಕ್ಕೆ ಒಳಪಟ್ಟಿರ್ತಕ್ಕಂಥದ್ದು. ಇನ್ನು ಉಳಿದ ನಾಲ್ಕು ಹೋಬಳಿಗಳು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಒಳಪಡ್ತವೆ. ಅವು ತಲಕಾಡು, ಮೂಗೂರು, ಸೋಸ್ಲೆ ಮತ್ತು ಬನ್ನೂರು ಹೋಬಳಿಗಳು. ಅದರಲ್ಲಿ ಬನ್ನೂರು ಮತ್ತೆ ತಲಕಾಡಿನಲ್ಲಿ ಈಗಾಗಲೇ ಉಸ್ತುವಾರಿ ಸಚಿವರು ಕಳೆದ ಮೂರ್ನಾಲ್ಕು ವರ್ಷಗಳ ಹಿಂದೆನೆ ಒಂದು ಸುಸಜ್ಜಿತ ಆಸ್ಪತ್ರೆಯನ್ನು ನಿರ್ಮಾಣ ಮಾಡ್ತಾರೆ. ನಮ್ಮೆಲ್ರಿಗೂ ಅದು ಬಹಳ ನಿಟ್ಟುಸಿರನ್ನ ಬಿಡ್ತು, ಆಸೆಗಣ್ಣಿಂದ ನಾವೆಲ್ಲರೂ ತೆರೆದು ನೋಡೋದು. ಆದ್ರೆ ಅಂತ ಒಂದು ಏನು ಸುಸಜ್ಜಿತವಾಗಿ ಕಟ್ಟಿರ್ತಕ್ಕಂಥ ಆಸ್ಪತ್ರೆಗೆ ತಜ್ಞ ವೈದ್ಯರುಗಳನ್ನ ನೇಮಕ ಮಾಡ್ದಾನೆ, ಮತ್ತೆ ಆ ಆಸ್ಪತ್ರೆಗೆ ಬೇಕಾಗಿರ್ತಕ್ಕಂಥ ಉಪಕರಣಗಳು, ಸಲಕರಣೆಗಳನ್ನ ಪೂರೈಸ್ತಾನೆ. ಇವತ್ತು ಆ ಆಸ್ಪತ್ರೆ ಇದ್ದು ಸತ್ತಂತೆ ಇದಾವೆ ಇವತ್ತು. ಹಾಗಾಗಿ ಇಡೀ ತಾಲೂಕಿನ ಸೋಸ್ಲೆ, ಮೂಗೂರು ಮತ್ತೆ ಕಸ್ಬಾ ಹೋಬಳಿ, ಟಿ ನರಸೀಪುರ ಪಟ್ಟಣ ಮತ್ತೆ ನಮ್ಮ ಸುತ್ತಮುತ್ತಲಿನ ಅಕ್ಕಪಕ್ಕದ ಜಿಲ್ಲೆ, ಅಕ್ಕಪಕ್ಕದ ತಾಲೂಕಿನ ಎಲ್ಲ ಜನರು ಕೂಡ ಇವತ್ತು ಟಿ ನರಸೀಪುರ ಸರ್ಕಾರಿ ಸಾರ್ವಜನಿಕರ ಆಸ್ಪತ್ರೆಯನ್ನ ಅವಲಂಬಿಸಿದ್ದಾರೆ. ಬಂಧುಗಳೇ, ನಿಮ್ಮೆಲ್ರಿಗೂ ಒಂದು ಗೊತ್ತಿರಲಿ, ನಮ್ಮ ಟಿ ನರಸೀಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರತಿ ವರ್ಷ ಒಂದು ವರ್ಷಕ್ಕೆ ಮೂರು ಸಾವಿರಕ್ಕಿಂತ ಹೆಚ್ಚು ಹೆರಿಗೆಗಳು ಬರ್ತಾ ಇದ್ದಾವೆ. ಆ ಮೂರು ಸಾವಿರ ಹೆರಿಗೆಗಳಲ್ಲಿ ಇಲ್ಲಿನ ವೈದ್ಯರುಗಳು ಇರ್ತಕ್ಕಂಥ ಇಬ್ರು ವೈದ್ಯರುಗಳು ಅವರು ಡ್ಯೂಟಿ ಇರ್ತಕ್ಕಂಥ ದಿನಗಳಲ್ಲಿ ಮಾತ್ರ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಅವರು ಕೇವಲ ಒಂದು ತಿಂಗಳಿಗೆ ಬರೀ ಇಪ್ಪತ್ತರಿಂದ ಮೂವತ್ತು ಹೆರಿಗೆಗಳನ್ನು ಮಾತ್ರ ಮಾಡ್ತಾ ಇದ್ದಾರೆ. ಒಂದು ವರ್ಷಕ್ಕೆ ಒಂದು ಮೂವತ್ತು ಮುನ್ನೂರರಿಂದ ನಾನೂರು ಹೆರಿಗೆಗಳನ್ನು ಮಾತ್ರ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ಇವತ್ತು ಎರಡೂವರೆ ಸಾವಿರದಿಂದ ಮೂರು ಸಾವಿರಕ್ಕಿಂತ ಹೆಚ್ಚಿನ ಹೆರಿಗೆಗಳು ಬೇರೆ ಬೇರೆ ಖಾಸಗಿ ಆಸ್ಪತ್ರೆಗಳಿಗೆ ಮತ್ತೆ ದೂರದ ಮೈಸೂರು, ಮಂಡ್ಯ, ಚಾಮರಾಜನಗರ, ಕೊಳ್ಳೇಗಾಲ, ಸಂತೆಮರಳ್ಳಿ ಹಿಂಗೆ ಬೇರೆ ಬೇರೆ ಹೊರಗಿನ ಆಸ್ಪತ್ರೆಗಳಿಗೆ ನಮ್ಮ ತಾಲೂಕಿನ ಮಹಿಳೆಯರು ಹೆರಿಗೆಗಳಿಗೆ ಹೋಗ್ಬೇಕಾದಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಈ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಕೆಲವು ವೈದ್ಯರುಗಳು, ನಾನು ಎಲ್ಲರನ್ನೂ ಹೇಳಕ್ ಹೋಗಲ್ಲ, ಕೆಲವು ವೈದ್ಯರುಗಳು ಯಾರು ಅವ್ರ ಕೈನ ಬೆಚ್ಚಗೆ ಮಾಡ್ತಾರೆ ಅಂಥವ್ರಿಗೆ ಮಾತ್ರ ಹಾಸಿಗೆಗೆ ಬೆಡ್ಡಿನ ಹಾಕ್ತಾರೆ. ಯಾರು ಅವ್ರ ಕೈನ ಬೆಚ್ಚಗೆ ಮಾಡಲ್ಲ, ಯಾರ್ಯಾರ್ದೋ ಅವರು ದಲ್ಲಾಳಿಗಳನ್ನ ನೇಮಕ ಮಾಡ್ಕೊಂಡಿದ್ದಾರೆ. ಆ ದಲ್ಲಾಳಿಗಳ ಮುಖಾಂತರ ಅವ್ರಿಗೆ ಕಮಾಯಿ ತಲುಪ ತಲುಪಲಿಲ್ಲ ಅಂತಂತಂದ್ರೆ ಅವರು ಸುಲಲಿತವಾಗಿ ನೀವು ಮೈಸೂರಿಗೆ ಹೋಗ್ಬೋದು, ಚೆಲುವಾಂಬ ಆಸ್ಪತ್ರೆಗೆ ಹೋಗ್ಬೋದು ಅಂದ್ಬಿಟ್ಟು ಅವರೇ ಮೈಸೂರಿನ ದಾರಿ ತೋರಿಸ್ತಾ ಇದ್ದಾರೆ ಇವತ್ತು. ಇಂತಹ ಒಂದು ಸಂಕಷ್ಟದ ಸ್ಥಿತಿನಲ್ಲಿ ಇವತ್ತು ನಮ್ಮ ತಾಲೂಕಿನ ಮಹಿಳೆಯರು, ತಾಯಂದ್ರು ಇವತ್ತು ಬಡಪಾಡೆಲ್ಲ ಅನುಭವಿಸ್ತಾ ಇರ್ಪ ಇರ್ತಕ್ಕಂಥ ಯಾತನೆಗಳನ್ನ ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ ಬಂಧುಗಳೇ. ಹಾಗಾಗಿ ನಾವು ಇವತ್ತು ಏನು ನಮ್ಮ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿಗಳು siddaramaiah ನವರು, ನಮ್ಮ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇರ್ತಕ್ಕಂಥ ಮಹದೇವಪ್ಪನವರು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ.
ಇವರ ಗಮನಕ್ಕೆ ನಾವು ತರ್ತಕ್ಕಂಥದ್ದು ಇಷ್ಟೇನೆ. ನಾವು ಯಾರು ಕೂಡ ನಾವು ಇವತ್ತು ಈ ಸರ್ಕಾರವನ್ನು ಆಯ್ಕೆ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಪ್ರಮುಖವಾಗಿ ಪಾತ್ರವನ್ನು ವಹಿಸಿದ್ದೀವಿ. ನಾವು ಕೇಳ್ತಾ ಇರ್ತಕ್ಕಂಥದ್ದು ನಮ್ಮ ಹಕ್ಕು. ಆದರೂ ನಾವು ನಿಮ್ಮನ್ನ ಮನವಿ ಮಾಡ್ತಾ ಕೇಳ್ತಾ ಇದ್ದೀವಿ, ಏನು ಒಂದು ತಾಲೂಕಿನಲ್ಲಿ ಇರಬೇಕಾದಂಥ ಅವಶ್ಯಕತೆಗಳಲ್ಲಿ ಪ್ರಮುಖವಾದಂಥ ತಾಯಿ ಮಗು ಆರೈಕೆ ಮತ್ತು ಹೆರಿಗೆ ಆಸ್ಪತ್ರೆ ಬೇಕು. ಇದನ್ನ ದಯಮಾಡಿ ಕೂಡಲೇ ಸರ್ಕಾರ ಕಣ್ಣು ಕಿವಿ ತೆರೆದು ಈ ತಾಲೂಕೆ ಈ ಬಜೆಟ್ನಲ್ಲೇ ಈ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲೇ ಹಣಕಾಸನ್ನ ಕಾಯ್ದಿರಿಸೋದ್ರ ಮುಖಾಂತರ ಮಂಜೂರು ಮಾಡಿಕೊಟ್ಟು ಇನ್ನು ನಾಲ್ಕೈದು ತಿಂಗಳಲ್ಲಿ ಅದನ್ನ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಅಂತ ಕೇಳ್ಕೊಳ್ತಾ, ಜೊತೆಗೆ ಸುಮ್ಮನೆ ನಿರ್ಮಾಣ ಮಾಡೋದಷ್ಟೇ ಸಾಲದು, ಏನು ಈಗಾಗಲೇ ಬನ್ನೂರಿನಲ್ಲಿ ಮತ್ತೆ ತಲಕಾಡಿನಲ್ಲಿ ನಿರ್ಮಾಣ ಮಾಡಿ ವೈದ್ಯರುಗಳಿಲ್ಲದೆ ಪಾಳು ಬಿದ್ದಿದಾವೋ ಆ ಥರ ಆಗದೇನೆ ಇಲ್ಲಿಗೆ ಸುಸಲಿತವಾದಂಥ ವೈದ್ಯರುಗಳನ್ನು ಕೂಡ ನೇಮಕ ಮಾಡಬೇಕಾಗಿದೆ ಇವತ್ತು. ಹಾಗಾಗಿ ಏನು ನಮ್ಮ ಬರೀ ಹೆರಿಗೆ ಆಸ್ಪತ್ರೆ ಒಂದೇ ಅಲ್ಲ, ನಮ್ಮ ತಾಲೂಕಿಗೆ ಏನು ಈಗಾಗಲೇ ಇರ್ತಕ್ಕಂಥ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಇದೆಯೋ ಆ ಆಸ್ಪತ್ರೆಯನ್ನು ಕನಿಷ್ಠ ಈಗ ಇರ್ತಕ್ಕಂಥ ಬೆಡ್ಗಳಿಂದ ಇನ್ನೂರು ಬೆಡ್ಗಳಿಗೆ ತಾವು ಹೆಚ್ಚಿಗೆ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತೀನಿ. ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿಗೆ ಎಲ್ಲ ಥರದ ನೀಡ್ಸ್ಗಳನ್ನು ನೀವು ಪೂರೈಸಿದ್ರೆ ಅದು ನಮ್ಮ ತಾಲೂಕಿನ ಎಲ್ಲ ಜನರಿಗೂ ಅನುಕೂಲ ಆಗುತ್ತೆ. ಹಾಗೇನೆ ನಮ್ಮ ತಾಲೂಕಿಗೆ ಈಗ ಇತ್ತೀಚೆಗೆ ಎಲ್ಲರೂ ಮಧುಮೇಹ ಕಾಯಿಲೆಯಿಂದ ಬಳಲ್ತಾ ಇರುವಂಥ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಮಧುಮೇಹದ ಆಸ್ಪತ್ರೆ ಆಗಿರ್ಬೋದು, ಕಣ್ಣಿನ ಆಸ್ಪತ್ರೆ ಆಗಿರ್ಬೋದು, ಹೃದಯದ ಚಿಕಿತ್ಸೆಯ ನುರಿತ ತಜ್ಞರುಗಳು ಮತ್ತೆ ಪ್ರತ್ಯೇಕವಾದ ಆಸ್ಪತ್ರೆಗಳನ್ನ ತಾವು ಮಂಜೂರು ಮಾಡಿಕೊಡ ಮಾಡಿಕೊಟ್ರೆ ಇನ್ನೂ ಕೂಡ ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಈ ಪ್ರತಿಭಟನೆಯಲ್ಲಿ ಹೋರಾಟ ಸಮಿತಿಯ ಅಧ್ಯಕ್ಷೆ ಮೋಹನ್ ಕುಮಾರಿ, ಉಪಾಧ್ಯಕ್ಷೆ ಕೋಮಲಾಕ್ಷಿ, ಸಂಚಾಲಕಿ ಶಾಂತಮ್ಮ ಮಣಿಲಾ, ಸಂಚಾಲಕ ಆಲಗೂಡು ಶಿವಕುಮಾರ್, ಕುಕ್ಕೂರು ರಾಜು, ಸೋಮಶೇಖರ್, ಸ್ವಾಮಿ, ನಾಗರಾಜ್, ಪಮ್ಮಿ, ತಾಯಿ ಮಗು ಆರೈಕೆ ಮತ್ತು ಹೆರಿಗೆ ಆಸ್ಪತ್ರೆ ನಿರ್ಮಾಣ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಸೇರಿದಂತೆ ಮಹಿಳೆಯರು ಭಾಗವಹಿಸಿದ್ದರು.